ಹಲೋ, ನಮಸ್ತೆ ವೀಕ್ಷಕರೇ. ನಾನು ಸುಹಾಸ್ ಅಂತ, ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರ ಚಿತ್ರದುರ್ಗದ ಪ್ರಾಂಶುಪಾಲ. ನಿಮ್ಮೊಂದಿಗೆ ಸಂದರ್ಶನ ಮಾಡೋದಕ್ಕೆ ಭಾರಿ ಖುಷಿ ಆಗುತ್ತೆ. ಬಟ್ ಇದರ ಜೊತೆಗೆ ನಿಮಗೆ ಒಂದು ಮಾಹಿತಿ, ಉದ್ಯೋಗ ಅವಕಾಶ ಇರುವಂಥ ಡಿಪ್ಲೊಮಾ ಬಗ್ಗೆ ತಿಳಿಸ್ಬೇಕು ಅಂತಾನೆ ಈ ಒಂದು ಸಂದರ್ಶನದಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ಜಿಟಿಟಿಸಿ ಚಿತ್ರದುರ್ಗ 2021ರಲ್ಲಿ ಶುರುವಾಗಿ ಇವತ್ತು ಮೂರು ಡಿಪ್ಲೊಮಾ ಕೋರ್ಸ್ಗಳನ್ನು ವಿದ್ಯಾರ್ಥಿಗಳಿಗೆ ನೀಡುತ್ತಿದೆ. Diploma in Tool and Die Making, Diploma in Mechatronics ಮತ್ತೆ Diploma in Electronics and Communication Engineering. ಪ್ರತಿ ಒಂದು ಕೋರ್ಸನ್ನು 60 ಸೀಟುಗಳು ಪ್ರವೇಶಾತಿಗೆ ನೀಡುತ್ತೆ ಮೊದಲನೇ ವರ್ಷಕ್ಕೆ. ಇದರ ಐಟಿಐ ಮತ್ತು ಪಿಯುಸಿ ಉತ್ತೀರ್ಣರಾದಂಥ ವಿದ್ಯಾರ್ಥಿಗಳಿಗೆ ಕೋರ್ಸಿನ ಎರಡನೇ ವರ್ಷಕ್ಕೆ ಲ್ಯಾಟರಲ್ ಎಂಟ್ರಿ ಸ್ಕೀಮ್ ಮುಖಾಂತರ ಅಡ್ಮಿಷನ್ ಅನ್ನು ನೀಡಲಾಗುತ್ತದೆ. ಕಟ್ಟುವಂತ ಫೀಸು ಫೀ ರಿಯಂಬರ್ಸ್ಮೆಂಟ್ ಮುಖಾಂತರ ಸ್ಕಾಲರ್ಶಿಪ್ ಅರ್ಜಿ ಸಲ್ಲಿಸಲ್ಲಿ ಸರ್ಕಾರದ ವತಿಯಿಂದ ನಿಮಗೆ ಮರುಪಾವತಿ ಆಗುತ್ತೆ. 4 ವರ್ಷದ ಕೋರ್ಸಲ್ಲಿ 3 ವರ್ಷ ಕ್ಲಾಸ್ ರೂಮ್ ತರಬೇತಿ ಹೊಂದಿರ್ತೀರಿ. ಕಡೆಯ ವರ್ಷ, ನಾಲ್ಕನೇ ವರ್ಷದಲ್ಲಿ ಕೈಗಾರಿಕಾ ತರಬೇತಿ ಅಂತ ಇಂಡಸ್ಟ್ರಿಗಳಿಗೆ ಡೆಪ್ಯೂಟ್ ಆಗ್ತಾರೆ ವಿದ್ಯಾರ್ಥಿಗಳು. ಅಲ್ಲಿ ಕನಿಷ್ಠ 15,000 ರೂಪಾಯಿ ಶಿಶು ವೇತನದೊಂದಿಗೆ ಅವರ ಉದ್ಯೋಗ ಜೀವನವು ಪ್ರಾರಂಭವಾಗುತ್ತದೆ. ಅದರ ನಂತರ ಡಿಪ್ಲೊಮಾ ಅಲ್ಲದೆ ಉದ್ಯೋಗ ಅವಕಾಶಕ್ಕೆ ಹೆಚ್ಚು ಒತ್ತು ನೀಡುವಂತ ವಿದ್ಯಾರ್ಥಿಗಳು ಯಾರಿರ್ತಾರೆ, ಅವರಿಗೆ ಒಂದು ವರ್ಷದ certificate course tool room machinist ಅನ್ನೋ ಕೋರ್ಸನ್ನು ನಮ್ಮಲ್ಲಿ ನೀಡಲಾಗುತ್ತದೆ. ಆ ಕೋರ್ಸಿಗೆ ಎಸ್ಎಲ್ಸಿ ಉತ್ತೀರ್ಣರಾದವರಿಗೆ, ಎಸ್ಸಿ ಅಂಡ್ ಎಸ್ಟಿ ಇದ್ದಂಥ ವಿದ್ಯಾರ್ಥಿಗಳು ಫ್ರೀಯಾಗಿ ಆ ಕೋರ್ಸಿನ ಫಲಾನುಭವಿಗಳಾಗಬಹುದು. ಇತರರು ಯಾರಿರ್ತಾರೆ ಬೇರೆ, ಅದರ್ then SC, ST, ಅವರಿಗೆ 18,500 ರೂಪಾಯಿ ಕೋರ್ಸಿನ ಮೊತ್ತ ಒಂದು ವರ್ಷಕ್ಕೆ ಇರುತ್ತದೆ. ಇದು ದೀರ್ಘಾವಧಿ ಕೋರ್ಸ್ಗಳು ಮಾಹಿತಿ ಆದರೆ, ಅಲ್ಪಾವಧಿ ತರಬೇತಿಗಳು ಹೆಚ್ಚಾಗಿ ನಮ್ಮಲ್ಲಿ ನಡೆಯುತ್ತದೆ. ಅದು ರೋಬೋಟಿಕ್ಸ್, ಆಟೋಮೇಷನ್, ಪಿಎಲ್ಸಿ, ಅದು ಬಿಟ್ಟರೆ CNC turning, CNC milling, ಇದಿಷ್ಟರಲ್ಲಿ ತರಬೇತಿಯನ್ನು ಹೊಂದ್ಕೋಬಹುದು. ಇದು ಇಷ್ಟಲ್ಲದೆ ಇಂಜಿನಿಯರಿಂಗ್ ಮಕ್ಕಳಿಗೆ, ಓದುತ್ತಿರುವಂತಹ ಪದವೀಧರರು ಯಾರಿರ್ತಾರೆ ಅವರಿಗೆ ಇಂಟರ್ನ್ಶಿಪ್, ಅವರ ಇಂಜಿನಿಯರಿಂಗ್ ಪಠ್ಯಕ್ರಮದಲ್ಲಿ ಪೂರೈಕೆ ಮಾಡಬೇಕಾಗಿರುವಂತಹ ಇಂಟರ್ನ್ಶಿಪ್ ಕಾಂಪೊನೆಂಟ್ ಅನ್ನೋದಕ್ಕೂ ನಮ್ಮಲ್ಲಿ ಅವಕಾಶ ಇದೆ. ಹೆಚ್ಚಿನ ಕೌಶಲ್ಯತೆಗಾಗಿ ಜಿಟಿಟಿಸಿಯನ್ನು ಆಯ್ಕೆ ಮಾಡಬೇಕೆಂದು ವಿದ್ಯಾರ್ಥಿಗಳಿಗೆ ಈ ಮೂಲಕ ತಿಳಿಸಲು ಇಚ್ಛೆಪಡುತ್ತೇನೆ.